ಜಗದ್ಗುರು ಶ್ರೀ ಆದಿ ಶಂಕರಾಚಾರ್ಯ ಅಷ್ಟೋತ್ತರ ಸೇವಾ ಸಮಿತಿ ಬಿದ್ದಾಪುರ ಕಾಲೋನಿ ವತಿಯಿಂದ ಇಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಬಿದ್ದಾಪುರ ಕಾಲೋನಿಯಲ್ಲಿ ಸೊಂದ ಸ್ವರ್ಣವಲ್ಲಿ ಮಹಾಸ್ವಾಮಿಗಳ ಆದೇಶದ ಮೇರೆಗೆ ಶ್ರೀ ಗೀತಾ ಜಯಂತಿ ಭಗವದ್ಗೀತೆಯ ಅಖಂಡ ಪಾರಾಯಣ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಂಚಾಲಕರಾದ ಚಂದ್ರಕಾಂತ ಕುಲಕರ್ಣಿ ನಾಗೂರ, ಕಿಶೋರ ಕುಲಕರ್ಣಿ, ಸದಾನಂದ ಮೋಗೇಕರ್, ಆನಂದ ಆಲಮೇಲಕರ್, ಪಾಂಡುರಂಗ ಮೋಹರೀರ, ಹಣಮಂತರಾವ, ವೇಣುಗೋಪಾಲ, ಗೋಪಾಲಕೃಷ್ಣ ಕುಲಕರ್ಣಿ, ಶ್ರೀ ಶಾರದಾ ಭಜನಾ ಮಂಡಳಿ, ಉಮಾಮಹೇಶ್ವರ ಸ್ತೋತ್ರ ಮಂಡಳಿ, ಮಹಾಲಕ್ಷ್ಮಿ ಭಜನಾ ಮಂಡಳಿ, ವಾಗದೇವಿ ಭಜನಾ ಮಂಡಳಿ, ಗಣೇಶ ಭಜನಾ ಮಂಡಳಿ ಸೇರಿದಂತೆ ನಗರದ ಹಲವಾರು ಭಜನಾ ಹಾಗೂ ಸ್ತೋತ್ರ ಮಂಡಳಿಯ ಸದಸ್ಯೆ ಹಾಗೂ ಸದಸ್ಯೆಯರು, ಕಾಲೋನಿಯ ನಿವಾಸಿಗಳು ಉಪಸ್ಥಿತರಿದ್ದರು.
ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಜಗದ್ಗುರು ಶ್ರೀ ಆದಿಶಂಕರಾಚಾರ್ಯ ಶಾಖಾ ಪೀಠ ಸೋಂದಾ ಸ್ವರ್ಣವಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಆದೇಶಾನುಸಾರವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಗವದ್ಗೀತಾ ಪಾರಾಯಣ ಅಂದರೆ 9ನೇ ಅಧ್ಯಾಯ ಸಪ್ತಾಹ ರೂಪದಲ್ಲಿ, ಅಂದರೆ 4ನೇ ತಾರೀಕು 11, 4ನೇ ತಾರೀಕು ಡಿಸೆಂಬರ್ 4ನೇ ತಾರೀಕು ಪ್ರಾರಂಭ ಆಗಿದ್ದು 11ನೇ ತಾರೀಕು ಗೀತಾ ಜಯಂತಿ ಅಂತೇಳಿ ನಾವು ಆಚರಣೆ ಮಾಡ್ತೀವಿ. ಅದೇ ರೀತಿಯಂತೆ ಇವತ್ತು ಅಖಂಡ ಪಾರಾಯಣ ಕೂಡ ಇರ್ತದೆ. ಗುಲ್ಬರ್ಗಾದ ಬಿದ್ದಾಪುರ ಕಾಲನಿ ಆಯಿತು, ಜೇವರ್ಗಿ ಕಾಲನಿ ಆಯಿತು, ವಿವಿಧ ಆಯಾ ಕಾಲನಿಯ ಮಂಡಳಿಯ ಒಂದು ಸದಸ್ಯರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ಗೀತಾ ಜಯಂತಿ ವಿಶೇಷ, ಗೀತೆ ಈ ಭೂಮಿಗೆ ಬಂದ ದಿವಸ, ಅದಕ್ಕೆ ನಾವು ಗೀತಾ ಜಯಂತಿ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಬಿದ್ದಾಪುರ ಕಾಲನಿ, ಕಾಶಿ ವಿಶ್ವನಾಥ ಮಂದಿರ, ರಾಘವೇಂದ್ರ ಸ್ವಾಮಿ ಮಠ, ಬಿದ್ದಾಪುರ ಕಾಲನಿ, ಕಲಬುರಗಿ. ಚಂದ್ರಕಾಂತ್ ಕುಲಕರ್ಣಿ, ಜಿಲ್ಲಾ ಸಂಚಾಲಕರು, ಭಗವದ್ಗೀತಾ ಅಭಿಯಾನ.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪರಮ ಪೂಜ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನ ಅವರ ಕೃಪಾಶೀರ್ವಾದದಿಂದ ಹಾಗೂ ಪ್ರತಿ ವರ್ಷ ಗೀತಾ ಜಯಂತಿ ಯಾವ ರೀತಿ ಆಚರಿಸಬೇಕು ಅಂತ ತಿಳ್ಕೊಂಡು ಅವರು ಸುಮಾರು 10 ವರ್ಷಗಳ ಹಿಂದೆಯೇ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಹಲವಾರು ಬೆಂಗಳೂರಾಯಿತು, ಗುಲ್ಬರ್ಗ ಆಯಿತು, ಈ ರೀತಿ ಮಹಾ ಅಭಿಯಾನವನ್ನು ನಡೆಸಿ ಸಮರ್ಪಣೆಯನ್ನು ಕೂಡ ಗುಲ್ಬರ್ಗಾದಲ್ಲಿಯೂ ಕೂಡ ಈಗ ಒಂದು 4-5 ವರ್ಷಗಳ ಕೆಳಗಡೆ ಗಂಗಾಧರೇಂದ್ರ ಸರಸ್ವತಿಯವರ ಸಾನ್ನಿಧ್ಯದಲ್ಲಿ ಆಗಿತ್ತು. ಅದೇ ಪ್ರಕಾರವಾಗಿ ಅವರು ಪ್ರತಿ ವರ್ಷ ಎಲ್ಲ ಜಿಲ್ಲೆಗಳಲ್ಲಿ, ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಭಗವದ್ಗೀತಾ ಅಭಿಯಾನ ಮಾಡಬೇಕು ಅನ್ನೋಂಥ ಅವರ ಆದೇಶ ಆಗಿರುವುದರಿಂದ ನಮ್ಮ ಬಿದ್ದಾಪುರ ಕಾಲನಿ ಅಷ್ಟೋತ್ತರ ಮಂಡಳಿ ಹಾಗೂ ಶಾರದಾ ಶಂಕರ ಭಜನಾ ಮಂಡಳಿ, ಜೇವರ್ಗಿ ಕಾಲನಿ ಭಜನಾ ಮಂಡಳಿ ಹಾಗೂ ಇನ್ನೂ ಅನೇಕ ಭಜನಾ ಮಂಡಳಿಗಳ ಸದಸ್ಯರು, ತಾಯಂದಿರು ಹಾಗೂ ನಾವೆಲ್ಲ ಅಷ್ಟೋತ್ತರ ಮಂಡಳಿಯ ಎಲ್ಲ ಸದಸ್ಯರು ಕೂಡಿಕೊಂಡು ಈ ಕಾರ್ಯಕ್ರಮನ ಅತಿ ವಿಜೃಂಭಣೆಯಿಂದ ಮಾಡಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಹಾಗೂ ಜಗದ್ಗುರುಗಳ ಕೃಪಾಶೀರ್ವಾದದಿಂದ ಇವತ್ತಿನ ದಿವಸ ಈ ಕಾರ್ಯಕ್ರಮ ಅಭೂತಪೂರ್ವವಾಗಿ ಯಶಸ್ವಿಯಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದರ 4ನೇ ಡಿಸೆಂಬರ್ಲಿಂದ 11ನೇ ಡಿಸೆಂಬರ್ವರೆಗೆ ಗೀತಾ ಜಯಂತಿ ಕಾರ್ಯಕ್ರಮದವರೆಗೆ ನಾವು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದು ಇವತ್ತಿನ ದಿವಸ ಅಖಂಡ ಪಾರಾಯಣ ಬೆಳಗ್ಗೆ 11 ಗಂಟೆಯಿಂದ ಇಲ್ಲಿವರೆಗೂ ಇನ್ನು ಅಖಂಡ ಪಾರಾಯಣ ಗೀತಾ ಭಗವದ್ಗೀತೆ 18 ಅಧ್ಯಾಯಗಳನ್ನು ಸತತವಾಗಿ ಪಠಣ ಮಾಡಿರುವಂಥ ಒಂದು ಕಾರ್ಯಕ್ರಮ ಇದಾಗಿದ್ದು, ಅದನ್ನು ಅತಿ ವಿಶೇಷವಾಗಿ ನಮ್ಮ ಮಾತೆಯರೆಲ್ಲರೂ ಕೂಡಿಕೊಂಡು ಸುಶ್ರಾವ್ಯದಿಂದ ಒಂದೇ ಕಂಠದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಆ ಯಶಸ್ವಿಗೊಳಿಸುವುದಕ್ಕೆ ಅದರ ಹಿಂದೆ ಗುರು ಕರುಣೆ ಇರಲೇಬೇಕು. ಆದ್ದರಿಂದ ನಾನು ಮೊದಲೇ ಹೇಳಿದ್ದೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತ ತಿಳ್ಕೊಂಡು ಆ ಗುರುಗಳ ಕರುಣೆ ಹಾಗೂ ಅನುಗ್ರಹದಿಂದ ಇವತ್ತಿನ ದಿವಸ ನಾವು ಬಿದ್ದಾಪುರ ಕಾಲನಿ ಅಷ್ಟೋತ್ತರ ಮಂಡಳಿ ಎಲ್ಲ ಸದಸ್ಯರು ಕೂಡಿಕೊಂಡು ಹಾಗೂ ಬಿದ್ದಾಪುರ ಕಾಲನಿಯ ಶಾರದಾ ಶಂಕರ ಭಜನಾ ಮಂಡಳಿ, ಆಮೇಲೆ ಇನ್ನೂ ಅನೇಕ ಭಜನಾ ಮಂಡಳಿಗಳೆಲ್ಲ ತಾಯಂದಿರು ಕೂಡಿಕೊಂಡು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿ ಇವತ್ತಿನ ದಿವಸ ಗೀತಾ ಜಯಂತಿ ದಿವಸ ಅದನ್ನು ಗುರುಗಳ ಪಾದಗಳಿಗೆ ಅರ್ಪಣೆ ಮಾಡಬೇಕು ಅನ್ನುವಂಥ ಒಂದು ಮನೋಭಾವದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇನ್ನೇನು ಅರ್ಧ ಗಂಟೆಯಲ್ಲಿ ಕಾರ್ಯಕ್ರಮ ಮುಕ್ತಾಯವಾಗುತ್ತದೆ. ಆದ್ದರಿಂದ ಆ ಎಲ್ಲ ಭಗವತ್ ಭಕ್ತರಿಗೆ ಹಾಗೂ ನಮ್ಮೆಲ್ಲ ಅಷ್ಟೋತ್ತರ ಮಂಡಳಿ ಭಕ್ತರಿಗೆ ಹಾಗೂ ಭಗವದ್ಗೀತೆಯನ್ನು ಪಠಣ ಮಾಡುವಂಥ ಪ್ರತಿಯೊಬ್ಬರಿಗೂ, ಇಲ್ಲಿರ್ಬೋದು, ಕಾಣದೇ ಇರ್ಬೋದು, ಎಲ್ಲೇ ಇರ್ಬೋದು, ಎಲ್ಲರಿಗೂ ಕೂಡ ಪರಮಾತ್ಮ ಅನುಗ್ರಹಿಸಲಿ ಹಾಗೂ ಗುರುಗಳ ಆಶೀರ್ವಾದ ಸತತವಾಗಿ ಅವರ ಮೇಲೆ ಇರಲಿ ಅಂತ ತಿಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಬೋಲೋ ಶ್ರೀಕೃಷ್ಣ
ಪರಮಾತ್ಮ ಕೀ ಜೈ, ಶಂಕರಾಚಾರ್ಯ ಮಹಾರಾಜ್ ಕೀ ಜೈ. ಪಾಂಡುರಂಗ ಮೊಹರೇರ್.